ಶುಭೋದಯ, ನಮಸ್ಕಾರ. Welcome to Yoyo Kannada. Yoyo ಕನ್ನಡದಿಂದ ನೀವು ಪ್ರತಿ ವಾರ ವಾರ ಭವಿಷ್ಯವನ್ನು ಕೇಳುತ್ತೀರಿ. ಈ ವಾರದ ವಾರ ಭವಿಷ್ಯವನ್ನ ಈಗ ನೋಡೋಣ. 17 ಮಾರ್ಚ್ 2024ರಿಂದ 23 ಮಾರ್ಚ್ 2024 ಅಂದ್ರೆ ಭಾನುವಾರದಿಂದ ಶನಿವಾರದವರೆಗಿನ ವಾರ ಭವಿಷ್ಯ ಇದೀಗ ನಿಮ್ಮ ಮುಂದೆ. ಮೊದಲಿಗೆ ಮೇಷರಾಶಿಯನ್ನ ನೋಡೋಣ. ಮೇಷರಾಶಿಯಲ್ಲಿ ಇರುವವರಿಗೆ ಹೆಚ್ಚಿನ ಗೌರವಕ್ಕಾಗಿ ಆಸೆ ಪಡುವಂತ ಸಾಧ್ಯತೆಗಳು ಇರುತ್ತವೆ. ಹಣದ ಒಳಹರಿವು ಮಧ್ಯಮಗತಿಯಲ್ಲಿದೆ. ಅತಿ ಚುರುಕಾಗಿ ಕೆಲಸ ಮಾಡಿ ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸ್ತೀರಾ. ಆಸ್ತಿ ಮಾಡುವ ವಿಚಾರದಲ್ಲಿ ಸಾಕಷ್ಟು ಮುನ್ನಡೆ ಇದೆ. ಮಕ್ಕಳಿಗಾಗಿ ಹೆಚ್ಚಿನ ಹಣ ಖರ್ಚು ಮಾಡುತ್ತೀರಿ. ವಿದ್ಯಾರ್ಥಿಗಳಿಗೆ ಅಧ್ಯಯನದಲ್ಲಿ ಶ್ರಮಕ್ಕೆ ತಕ್ಕ ಫಲ ಇರುತ್ತದೆ. ಹೊಟ್ಟೆಯಲ್ಲಿ ಗಡ್ಡೆಯ ರೀತಿಯ ಆರೋಗ್ಯ ವ್ಯತ್ಯಾಸಗಳು ಕಾಣಬಹುದು. ಕೆಲವರಿಗೆ ಸಾಂಪ್ರದಾಯಿಕ ಔಷಧಿಗಳು ಹೆಚ್ಚು ಪರಿಣಾಮ ಬೀರುತ್ತವೆ. ಸಂಗಾತಿಯ ಮಾತಿನಲ್ಲಿ ವ್ಯತ್ಯಾಸ ಇದ್ರೂ ಸಹ ಅದಕ್ಕೆ ಹೆಚ್ಚು ಗಮನ ಕೊಡುವ ಅಗತ್ಯ ಇಲ್ಲ. ಅನಿರೀಕ್ಷಿತ ಖರ್ಚುಗಳು ಎದುರಾಗುವ ಸಾಧ್ಯತೆಗಳಿವೆ. ಟೈಲರಿಂಗ್ ಕೆಲಸ ಮಾಡೋ ಮಹಿಳೆಯರಿಗೆ ಹೆಚ್ಚು ಕೆಲಸ ದೊರೆತು ಆದಾಯ ಹೆಚ್ಚಾಗುತ್ತೆ. ಕ್ರೀಡೆಗೆ ಬೇಕಾದ ಕ್ರೀಡಾ ವಸ್ತುಗಳನ್ನು ಮಾರಾಟ ಮಾಡುವವರಿಗೆ ಆದಾಯ ಹೆಚ್ಚಾಗಿರುತ್ತೆ. ವೃಷಭ ರಾಶಿ. ವೃಷಭ ರಾಶಿಯವರು ಈ ವಾರದಲ್ಲಿ ನಿಮ್ಮ ಆರೋಗ್ಯ ಚೆನ್ನಾಗಿ ಇರುವಂತೆ ಕಂಡುಬರುತ್ತಿದೆ. ಆದರೆ ಬದಲಾಗುತ್ತಿರುವ ಹವಾಗುಣದ ಕಾರಣ ನಿಮ್ಮ ಆರೋಗ್ಯದ ಕುರಿತು ಸ್ವಲ್ಪ ಕಾಳಜಿ ವಹಿಸಿದ್ರೆ ಉತ್ತಮ. ಜೀವನದ ಸಂಗಾತಿಯ ಸಂಪೂರ್ಣ ಸಹಕಾರ ಇರುತ್ತದೆ. ಜೀವನ ಸಂಗಾತಿಯನ್ನ ನೀವು ಎಲ್ಲಿಗಾದ್ರೂ ಪ್ರವಾಸಕ್ಕೆ ಕರೆದುಕೊಂಡು ಹೋಗಬಹುದು. ನಿಮ್ಮ ಪ್ರೇಮ ಬದುಕು ಚೆನ್ನಾಗಿರುತ್ತದೆ. ಜೀವನ ಸಂಗಾತಿಗೆ ನೀವು ಸಮಯ ಕೊಟ್ಟಲ್ಲಿ ಸಂಬಂಧ ಮತ್ತಷ್ಟು ಗಟ್ಟಿಯಾಗುತ್ತದೆ. ವ್ಯಾಪಾರ ಉದ್ಯಮಿಗಳಿಗೆ ಇದು ಸಕಾಲ. ಉದ್ಯೋಗದಲ್ಲಿರುವ ಜನರು ತಮ್ಮ ಬಾಸ್ನಿಂದ ಪ್ರಶಂಸೆಯನ್ನ ಗಳಿಸಿಕೊಳ್ತಾರೆ. ಆರ್ಥಿಕ ಸ್ಥಿತಿ ಉತ್ತಮವಾಗಿರುತ್ತೆ. ಅಧಿಕ ಖರ್ಚು ವೆಚ್ಚ ಉಂಟಾಗುವ ಸಾಧ್ಯತೆಗಳಿವೆ ಈ ವಾರ. ಹಾಗೆ ಹೂಡಿಕೆ ಮಾಡಲು ಇದು ಸಕಾಲ ಅಲ್ಲ. ಇನ್ನು ಮನೆಯಲ್ಲಿ ಕಾರ್ಯಕ್ರಮಗಳು ಆಯೋಜಿಸುವ ಕಾರಣ ಅಧ್ಯಯನಕ್ಕೆ ಸ್ವಲ್ಪ ವಿದ್ಯಾರ್ಥಿಗಳಿಗೆ ಗಮನ ಕೊಡಲು ಸಾಧ್ಯ ಆಗೋದಿಲ್ಲ. ಆದರೆ ತಮ್ಮ ಗೆಳೆಯರ ಸಹಾಯದಿಂದ ಉತ್ತಮ ಸಾಧನೆಯನ್ನು ಮಾತ್ರ ಮಾಡ್ತಾರೆ. ವೃತ್ತಿಪರ ಕೆಲಸದಲ್ಲಿ ಒಳಗೊಂಡಿರುವವರು ಒಳ್ಳೆಯ ಪ್ರಯೋಜನ ಪಡೆದುಕೊಳ್ತಾರೆ. ಹೊಸ ಗುತ್ತಿಗೆಯನ್ನ ಪಡೆಯುವ ಸಾಧ್ಯತೆಗಳಿವೆ. ತಂದೆಯೊಂದಿಗೆ ಕೆಲವೊಂದು ವಿಷಯಗಳನ್ನು ಹಂಚಿಕೊಳ್ಳುವ ಸಾಧ್ಯತೆಗಳು ಕೂಡ ಇವೆ. ಇನ್ನು ಮಿಥುನ ರಾಶಿಗೆ ಬರೋಣ. ಮಿಥುನ ರಾಶಿಯವರಿಗೆ ಈ ವಾರ 9ರಲ್ಲಿ ಶನಿ ಮತ್ತು ಮಂಗಳ ಶುಕ್ರರಿಂದ ತಕ್ಕಷ್ಟು ಶುಭ ಫಲಗಳಿರುತ್ತವೆ. ಆದರೆ ಲಾಭಸ್ಥಾನದ ಗುರು ನಿಮಗೆ ಬಹುದೊಡ್ಡ ಶಕ್ತಿ. ಗುರುಬಲ ಇದ್ರೆ ಏನನ್ನಾದ್ರೂ ಸಾಧಿಸಬಹುದು. ಗುರು ನಿಮ್ಮ ಎಲ್ಲಾ ಕೆಲಸಗಳನ್ನ ಸುಗಮವಾಗಿ ಮಾಡ್ತಾನೆ. ಅಡೆತಡೆಗಳು ನಿವಾರಿಸಿ ದಾರಿ ಸುಗಮವಾಗುತ್ತೆ. ಅವಿವಾಹಿತರಿಗೆ ವಿವಾಹದ ಯೋಗ ಇದೆ. ಕೆಲಸದ ಬಡ್ತಿ ಇದೆ. ಗುರುವಿನ ಅನುಗ್ರಹದಿಂದ ಸಕಾಲದಲ್ಲಿ ಶುಭವಾಗುತ್ತೆ. ಇನ್ನು ಕಟಕ ರಾಶಿಗೆ ಬರೋಣ. ಕಟಕ ರಾಶಿಯವರಿಗೆ ಈ ವಾರ 8ನೇ ಮನೆಯಲ್ಲಿ ಶನಿ ಕುಜ ಇರೋದ್ರು ಕೊಂಚ ಆತಂಕಕ್ಕೆ ಕಾರಣ. ಆದರೆ ಇವರ ಜೊತೆ ಶುಕ್ರ ಇರೋದ್ರಿಂದ ಆತಂಕ ನಿವಾರಣೆ ಆಗುತ್ತೆ ಕೂಡ. ದೊಡ್ಡದಾಗಿ ಬಂದದ್ದು ಹಗರವಾಗಿ ಪರಿಹಾರವಾಗುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಗುರುಬಲ ಇರೋದ್ರಿಂದ ಹೊಸ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಅವಿವಾಹಿತರಿಗೆ ಇನ್ನೆರಡು ತಿಂಗಳ ನಂತರ ವಿವಾಹದ ಯೋಗ ಇದೆ. 9ರಲ್ಲಿ ಸೂರ್ಯ ರಾಹು ಇರೋದು ತಂದೆಯ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ 7ನೇ ಮನೆಯಲ್ಲಿ ಶುಕ್ರ ಶನಿ ಕುಜ ಇದ್ದಾರೆ. ಸಂಗಾತಿ ಆರೋಗ್ಯದಲ್ಲಿ ಚಿಕ್ಕ ಏರುಪೇರು ಕಂಡುಬರುತ್ತೆ. 9ರಲ್ಲಿ ಗುರು ನಿಮಗೆ ಭಾಗ್ಯ ಸಿಗುವಂತೆ ಮಾಡುತ್ತಾನೆ. 8ರಲ್ಲಿ ಸೂರ್ಯ ರಾಹು ಸೇರಿ ನಿಮಗೆ ಸಣ್ಣ ಸಣ್ಣ ವಿಷಯಗಳಲ್ಲೂ ಟೆನ್ಷನ್ ಆಗುವಂತೆ ಆಗುತ್ತೆ. ಆದಷ್ಟು ಒತ್ತಡಗಳನ್ನ ಕಡಿಮೆ ಮಾಡಿಕೊಳ್ಬೇಕು. ಮೆದುಳಿಗೆ ಕಣ್ಣಿಗೆ ಹಾನಿಯಾಗದಂತೆ ಎಚ್ಚರ ವಹಿಸಬೇಕು. ವಾರದ ಮೊದಲಲ್ಲಿ ಚಂದ್ರ ಉಚ್ಚನಾಗಿದ್ದು ನಿಮಗೆ ವೃತ್ತಿಯಲ್ಲಿ ಕೀರ್ತಿ ಸಿಗುವಂತೆ ಮಾಡುತ್ತಾನೆ.
ಇನ್ನು ಕನ್ಯಾ ರಾಶಿ. 6ರಲ್ಲಿ ಶನಿ ಕುಜ ನಿಮಗೆ ಅಗಣಿತ ಧನಲಾಭ ನೀಡುತ್ತಾನೆ. 6ರಲ್ಲಿರುವ ಶುಕ್ರನಿಂದ ಕೊಂಚ ಅನಾರೋಗ್ಯ ಕಾಡಬಹುದು. 7ರಲ್ಲಿ ಸೂರ್ಯ ಬುಧು ರಾಹು ಇರೋದು ಅಷ್ಟು ಶ್ರೇಯಸ್ಕರ ಅಲ್ಲದಿದ್ದರೂ ಬುಧು ಇರುವುದು ಎಷ್ಟೋ ತೊಂದರೆಗಳನ್ನ ಕಡಿಮೆ ಮಾಡುತ್ತೆ. ವಾರದ ಮೊದಲಲ್ಲಿ ಪುಣ್ಯಕ್ಷೇತ್ರದ ದರ್ಶನ ಇದೆ. ದಾನ ಧರ್ಮ ಮಾಡುವ ಯೋಗ ಕೂಡ ಇರುತ್ತೆ. ಮೈ ಮೇಲೆ ಹರಿತವಾದ ಆಯುಧದಿಂದ ಗಾಯ ಆಗ್ಬಹುದು, ಜಾಗ್ರತೆ ವಹಿಸಿ. ಇನ್ನು ತುಲಾರಾಶಿ. ಪಂಚಮ ಶನಿಯ ಪ್ರಭಾವ ಬಹಳಷ್ಟು ಇರುತ್ತದೆ. ಕೊಂಚ ಉಸಿರು ಕಟ್ಟುವಷ್ಟು ವಾತಾವರಣ. ಹಣಕಾಸಿನ ಬಿಗಿ ಹಿಡಿತಕ್ಕೆ ಸಿಕ್ಕು ನರಳುತ್ತೀರಿ. ಆದರೆ ಗುರುಬಲ ಇದೆ, ಸಂಕಟಗಳಿಗೆ ಪರಿಹಾರ ಸಿಗುತ್ತೆ. 6ರಲ್ಲಿ ಸೂರ್ಯ ರಾಹು ಕೂಡ ನಿಮ್ಮ ಧನಬಲವನ್ನ ಹೆಚ್ಚಿಸುವವರೇ ಆಗಿದ್ದಾರೆ. ಆದರೂ ಇಕ್ಕಟ್ಟಿನ ಪರಿಸ್ಥಿತಿ, ಹೂವು ಹಾವಾಗುವಂತ ಸಂದರ್ಭ. ಜಾಗ್ರತೆಯಿಂದ ವ್ಯವಹರಿಸಿ. ಯಾವುದೇ ಘರ್ಷಣೆ ಯಾರೊಂದಿಗೂ ಬೇಡ. ಒಳ್ಳೆ ದಿನಗಳು ಖಂಡಿತ ಮುಂದೆ ಇರುತ್ತವೆ. ವೃಶ್ಚಿಕ ರಾಶಿ. ಕಟ್ಟುಮಸ್ತಾದ ದೇಹದ ಬೆಳವಣಿಗೆಯ ಬಗ್ಗೆ ಹೆಚ್ಚು ಗಮನ ಕೊಡ್ತೀರಾ. ಧನದ ಆದಾಯ ಮಧ್ಯಮಗತಿಯಲ್ಲಿದ್ದರೂ ಹೆಚ್ಚಿನ ಖರ್ಚು ಒದಗಿ ಬರುತ್ತೆ. ನಿಮಗೆ ಮೋಸ ಮಾಡಿದವರನ್ನ ಬಗ್ಗು ಬಡಿಯುವ ಪ್ರಯತ್ನಕ್ಕೆ ಕೈ ಹಾಕ್ತೀರಿ. ಕೃಷಿಕರಿಗೆ ಆದಾಯ ಹೆಚ್ಚಾಗುತ್ತೆ. ವಿದ್ಯಾರ್ಥಿಗಳಿಗೆ ಮಧ್ಯಮ ಫಲಿತಾಂಶ ಇರುತ್ತೆ. ಆಹಾರ ಸಂಬಂಧಿತ ಅನಾರೋಗ್ಯಗಳು ಬರುವ ಸಾಧ್ಯತೆಗಳು ಕೂಡ ಇವೆ. ತೆರಿಗೆ ತಜ್ಞರಿಗೆ ವಿದೇಶಿ ಕಂಪನಿ ಕೆಲಸ ಮಾಡಲು ಅವಕಾಶ ಸಿಗುತ್ತೆ. ಸಂಗಾತಿಯಿಂದ ನಿಮ್ಮ ಕೆಲಸ ಕಾರ್ಯಗಳಿಗೆ ಸೂಕ್ತ ಪರಿಹಾರ, ಧನ ಸಹಾಯ ಸಿಗುವ ಸಾಧ್ಯತೆಗಳಿವೆ ಮತ್ತು ತಂದೆಯಿಂದ ಕೃಷಿ ಭೂಮಿ ದೊರೆಯುವ ಸಾಧ್ಯತೆಗಳಿವೆ. ಉದ್ಯೋಗದಲ್ಲಿ ಹೆಚ್ಚಿನ ಸ್ಥಾನಮಾನ ಸಿಗುತ್ತೆ. ಸಂಗಾತಿಯ ಅಲಂಕಾರ ವಸ್ತುಗಳಿಗೆ ಖರ್ಚಾಗುವ ಸಾಧ್ಯತೆಗಳು ಇವೆ. ಧನುರಾಶಿ. ಬಹಳ ಗಾಂಭೀರ್ಯದ ನಡವಳಿಕೆ ನಿಮ್ಮಲ್ಲಿ ಬರುತ್ತದೆ. ಕಡಿಮೆ ಆದಾಯ ಇದ್ರೂ ಸಹ ಹಣವನ್ನು ಸರಿಯಾಗಿ ನಿರ್ವಹಣೆ ಮಾಡ್ಕೊಳ್ತೀರಾ. ಶತ್ರುಗಳನ್ನ ಮಟ್ಟ ಹಾಕಲು ಬುದ್ಧಿವಂತಿಕೆ ಮತ್ತು ದೇಹಬಲವನ್ನು ಸರಿಯಾಗಿ ಉಪಯೋಗಿಸ್ತೀರಿ. ವಿದೇಶದಲ್ಲಿ ಇರುವವರು ಆಸ್ತಿ ಮಾಡಿಕೊಳ್ಳುವ ಅವಕಾಶ ಇದೆ. ವಿದ್ಯಾರ್ಥಿಗಳಿಗೆ ನಿರೀಕ್ಷಿತ ಯಶಸ್ಸು ಖಂಡಿತ ಸಿಗುತ್ತದೆ. ಸ್ತ್ರೀಯರೊಡನೆ ಹಣಕಾಸಿನ ವ್ಯವಹಾರಗಳು ಅಷ್ಟು ಒಳಿತಲ್ಲ. ಗಲಾಟೆಗಳಿಗೆ ಅದು ಕಾರಣ ಆಗಬಹುದು. ಪ್ರೇಮಿಗಳಿಗೆ ಪ್ರೇಮ ಯಶಸ್ವಿಯಾಗಿ ವಿವಾಹ ಆಗುವ ಸಾಧ್ಯತೆಗಳಿವೆ. ತಾಯಿಯು ನಿಮ್ಮ ಮೇಲೆ ಸಿಟ್ಟಾದ್ರೂ ಸಹಕಾರ ತೋರ್ತಾರೆ. ವೃತ್ತಿಯಲ್ಲಿ ನಿಮಗೆ ಹೆಸರು ಬರುವ ಸಾಧ್ಯತೆಗಳಿವೆ. ಸಾಂಪ್ರದಾಯಿಕ ಉಡುಪುಗಳನ್ನ ಮಾರಾಟ ಮಾಡುವವರಿಗೆ ಹೆಚ್ಚು ಆದಾಯ ಈ ವಾರ ಇರುತ್ತದೆ. ಮಕರ ರಾಶಿ. ಶೌರ್ಯವು ನಿಮ್ಮಲ್ಲಿ ಮೈಗೂಡಿರುತ್ತದೆ. ಸಾಹಸ ಕಲಾವಿದರುಗಳಿಗೆ ಹೆಚ್ಚಿನ ಅವಕಾಶಗಳು ಸಿಗುತ್ತವೆ. ಹಣ ಸಂಪಾದನೆ ಹೆಚ್ಚಾಗುತ್ತದೆ. ಹಠ ಹಿಡಿದು ಸಾಧಿಸುವ ಛಲ ಉಂಟಾಗುತ್ತದೆ. ಆಸ್ತಿ ಕೊಳ್ಳುವ ವಿಚಾರದಲ್ಲಿ ಮುಂದುವರಿಬಹುದು. ವಿದ್ಯಾರ್ಥಿಗಳಿಗೆ ನಿರೀಕ್ಷೆಯ ಹತ್ತಿರಕ್ಕೆ ಫಲಿತಾಂಶ ಇರುತ್ತದೆ. ಶೀತಬಾಧೆ ಕೆಲವರನ್ನ ಕಾಡಿಸಬಹುದು. ಅಲಂಕಾರಿಕ ವಸ್ತುಗಳಿಗೆ ಹಣ ಖರ್ಚಾಗುವ ಸಾಧ್ಯತೆಗಳಿವೆ. ಕೆಲವರ ಪ್ರೇಮ ಪ್ರಸಂಗಗಳು ಹಳಸಬಹುದು. ತಂದೆಯು ಧಾರ್ಮಿಕವಾಗಿ ನಿಮ್ಮನ್ನ ಬೆಂಬಲಿಸುತ್ತಾರೆ. ವೃತ್ತಿಯಲ್ಲಿ ಕಿರಿಕಿರಿಗಳಿದ್ರೂ ವೃತ್ತಿ ಸಮಾನವಾಗಿ ಸಾಗುತ್ತದೆ. ಕೃಷಿಕರಿಗೆ ಹೆಚ್ಚಿನ ಲಾಭ ಇದೆ. ಇನ್ನು ಕೃಷಿ ಉತ್ಪನ್ನಗಳಿಗೆ ಬೇಡಿಕೆ ಹೆಚ್ಚಾಗುತ್ತೆ. ದೈವ ಕಾರ್ಯಗಳಿಗೆ ಹೆಚ್ಚು ಆಸಕ್ತಿ ವಹಿಸುತ್ತೀರಿ. ದೇಹ ದಾರುಢ್ಯತೆ ಶಾಲೆಗಳನ್ನ ನಡೆಸುವವರಿಗೆ ಹೆಚ್ಚು ಆದಾಯ ಉಂಟಾಗುವಂತಹ ವಾರ. ಕುಂಭರಾಶಿ. ಹಿರಿಯರಿಗೆ ಸಮಾಜದಿಂದ ಹೆಚ್ಚು ಗೌರವ ಸಿಗುತ್ತದೆ. ಶಾಂತ ಚಿತ್ತರಾಗಿ ಸಮಾಜದ ಕೆಲಸಗಳನ್ನ ಮಾಡ್ತಾರೆ. ಧನಾದಾಯವು ಏರಿಕೆಯ ಹಾದಿಯಲ್ಲಿರುತ್ತದೆ. ಅತ್ಯಂತ ಚುರುಕಾಗಿ ಕೆಲಸ ಮಾಡಿ ಎಲ್ಲರಿಂದ ಶಬಾಷ್ಗಿರಿ ಪಡೆದುಕೊಳ್ಳುತ್ತೀರಿ. ಸ್ವಪ್ರಯತ್ನದಿಂದ ಆಸ್ತಿ ಮಾಡಲು ಮುಂದಾಗುತ್ತೀರಿ. ವಿದ್ಯಾರ್ಥಿಗಳಿಗೆ ಅಧ್ಯಯನದಲ್ಲಿ ಯಶಸ್ಸು ಇದೆ. ತಾಯಿಯಿಂದ ನಿರೀಕ್ಷೆಗಿಂತ ಹೆಚ್ಚು ಸಹಕಾರ ಸಿಗುತ್ತೆ. ಸಂಗಾತಿಯಿಂದ ಆರ್ಥಿಕ ಸಹಾಯಗಳು ಸರಿಯಾದ ಸಮಯದಲ್ಲಿ ಸಿಗುತ್ತವೆ. ಧರ್ಮ ವಿದ್ಯೆಯನ್ನು ಹೇಳಿಕೊಡುವವರಿಗೆ, ಅನುಸರಿಸುವವರಿಗೆ ಬೇಡಿಕೆ ಹೆಚ್ಚಾಗುತ್ತೆ. ಸಂಗಾತಿಯ ಸಂತೋಷಕ್ಕಾಗಿ ಹಣ ಖರ್ಚು. ಉದ್ಯೋಗ ಸ್ಥಳದಲ್ಲಿ ಸಾಕಷ್ಟು ಪ್ರತಿರೋಧ.
ಶಿಕ್ಷಣ ಸಂಸ್ಥೆಗಳನ್ನು ನಡೆಸುತ್ತಿರುವವರಿಗೆ ಇದ್ದ ಕಾನೂನಿನ ತಕರಾರುಗಳು ಪರಿಹಾರವಾಗುತ್ತವೆ. ಇನ್ನು ಕೊನೆಯದಾಗಿ ಮೀನರಾಶಿ. ಆತ್ಮಗೌರವ ಅತಿಯಾಗಿರುತ್ತದೆ. ಹಣದ ಒಳಹರಿವು ನಿಮ್ಮ ನಿರೀಕ್ಷೆಯ ಮಟ್ಟಕ್ಕಿರುತ್ತದೆ. ಬಂಧುಗಳೇ ನಿಮ್ಮ ಕೆಲಸಗಳು ಕಾರ್ಯಗಳಿಗೆ ಅಡ್ಡಿ ಮಾಡ್ತಾರೆ. ಕೃಷಿ ಭೂಮಿ ಕೊಳ್ಳುವ ಯೋಗ ಇದೆ. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಯಶಸ್ಸು ಸಿಗುತ್ತದೆ. ಕಣ್ಣಿನ ತೊಂದರೆ ಇರುವವರು ಹೆಚ್ಚು ಎಚ್ಚರ ವಹಿಸಬೇಕು. ಸಂಗಾತಿಯಿಂದ ನಿರೀಕ್ಷಿತ ಸಹಕಾರಗಳು ದೊರೆಯುವುದು ಕಡಿಮೆ ಆಗುತ್ತೆ. ಸೌಂದರ್ಯ ಸಾಮಗ್ರಿಗಳಿಗಾಗಿ ಹೆಚ್ಚು ಹಣ ಖರ್ಚಾಗುತ್ತೆ. ಸರ್ಕಾರಿ ಗುತ್ತಿಗೆಗಳಲ್ಲಿ ಹೆಚ್ಚು ಆದಾಯ ಬರುತ್ತದೆ. ಜಾನಪದ ಕಲೆಗಾರರಿಗೆ ಬೇಡಿಕೆ ಇರುತ್ತದೆ. ಇವರು ಜಾನಪದ ಕಲೆಯಿಂದ ಸಾಕಷ್ಟು ಕಲ್ತುಕೊಳ್ಳುವ ಸಾಧ್ಯತೆಗಳಿವೆ. ತಂದೆಯ ಬಳಿ ಕಾವೇರಿದ ಮಾತುಗಳು ಜರುಗಬಹುದು. ಉದ್ಯೋಗದಲ್ಲಿ ಆದಾಯದ ಹೆಚ್ಚಳ ಇದೆ. ಸಿದ್ಧ ಉಡುಪುಗಳನ್ನು ತಯಾರಿಸುವವರಿಗೆ ಹೆಚ್ಚಿನ ಬೇಡಿಕೆ ಇರುತ್ತದೆ. ಹೀಗಿವೆ ಈ ವಾರದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.